ನಮಸ್ಕಾರ ವೀಕ್ಷಕರೇ, ಇವತ್ತು ನಾನೊಂದು ನಿಮಗೆ ಸಣ್ಣದೊಂದು ಕಥೆಯನ್ನು ಹೇಳ್ತೇನೆ. ಏನಂದರೆ, ಕಾಡಲ್ಲಿ ಒಂದು ದೊಡ್ಡ ಕಾಡಿರ್ತದೆ. ಆ ಕಾಡಲ್ಲಿ ಪ್ರಾಣಿಗಳು ವಾಸವಾಗಿರ್ತದಂತೆ. ಅದರಲ್ಲಿ ಹುಲಿ ಬಹಳ ಜಂಬದಿಂದ ಮೆರಿತಾ ಇರ್ತದೆ. ಆ ಹುಲಿ ಏನು ಮಾಡ್ತದೆ ಅಂದರೆ, ಇದ್ದ ಪ್ರಾಣಿಗಳನ್ನೆಲ್ಲ ತಿನ್ನಬೇಕು ಅನ್ನೋದನ್ನು ಅಂದ್ಕೊಂಡಿರ್ತದೆ. ಅದೇ ರೀತಿ ಆ ಹುಲಿಯ ಕಣ್ಣಿಗೆ ಜಿಂಕೆ ಓಡಾಡೋದು ಕಣ್ಣಿಗೆ ಕಾಣ್ತದೆ. ಯಾವಾಗ ಅದು ಮನಸ್ಸಲ್ಲೇ ಅನ್ಕೊಂಡಿರ್ತದೆ, ಈ ಜಿಂಕೆಯನ್ನು ನಾನು ಹಿಡಿದು ತಿನ್ನಬೇಕು ಅನ್ನೋದನ್ನು. ಅದೇ ರೀತಿ ಜಿಂಕೆ ಯಾವಾಗಲೂ ಖುಷಿಯಿಂದ ಆಚೆ ಈಚೆ ಓಡಾಡ್ತಾ ಇರ್ತದೆ. ಒಂದು ದಿನ ಹುಲಿಯ ಕಣ್ಣಿಗೆ ಬಿದ್ದು ಹುಲಿ ಹೋಗಿ ಜಿಂಕೆಯನ್ನ ಹಾರಿ ಹಿಡಿತದೆ. ಆವಾಗ ಜಿಂಕೆ ಹೇಳ್ತದೆ, ನೋಡು, ನೀನು ನನ್ನನ್ನೀಗ ಹಿಡ್ದಿ ಅಲ್ವಾ, ಆದರೆ ಒಂದು ನನಗಿಂತ ಒಳ್ಳೆ ರೀತಿಯಿಂದ ಬೆಳೆದಿರುವಂತಹ ಒಂದು ಬೇರೆ ಜಿಂಕೆಗಳು ಇರ್ತವೆ, ನೀನು ಅವುಗಳನ್ನು ತಿಂದರೆ ನಿನಗೆ ಹೊಟ್ಟೆ ತುಂಬೋದು ಅಂತ ಒಂದು ಉಪಾಯದಿಂದ ಹೇಳ್ತದೆ ಅಂತೆ ಜಿಂಕೆ ಹುಲಿಗೆ. ಆಗ ಹುಲಿ ಏನು ಮಾಡಿತ್ತಂದರೆ, ಆದರೂ ಅದಕ್ಕೆ ನಂಬಿಕೆ ಇಲ್ಲ, ಆದರೂ ಅದು ಕೂಡಲೇ ಒಪ್ಪಿಕೊಂಡಿತಂತೆ. ಸರಿ, ನಿನಗಿಂತ ನೋಡು ಒಳ್ಳೆ ಕೊಬ್ಬಿದಂತಹ ಜಿಂಕೆ ನನಗೆ ತಿನ್ನಲಿಕ್ಕೆ ಸಿಗ್ತದಾ ಅಂತ ಅಂದ್ಕೊಂಡು. ಆದರೆ ಜಿಂಕೆಯನ್ನು ಕೂಡಲೇ ಹುಲಿ ಬಿಡಲಿಲ್ಲ. ಜಿಂಕೆಯನ್ನು ಒಂದ ಒಂದು ಮರಕ್ಕೆ ಕಟ್ಟಿ ಹಾಕ್ತದಂತೆ. ಕಟ್ಟಿ ಹಾಕಿ ಈ ಹುಲಿ ಕೊಬ್ಬಿರುವಂತಹ ಜಿಂಕೆಯನ್ನು ಹುಡುಕಿಕೊಂಡು ಹೋಗ್ತದಂತೆ. ಆದರೆ ಈ ಜಿಂಕೆ ಅದು ಸ್ವಲ್ಪ ದೂರ ಹೋದ ಕೂಡಲೇ ಈ ಜಿಂಕೆಯ ಜಿಂಕೆ ಕಾಲಿಗೆ ಕಟ್ಟಿದಂತಹ ಹಗ್ಗವನ್ನು ಬಿಚ್ಚಿ ಇದು ಸ್ವಲ್ಪ ದೂರದಲ್ಲಿ ಹೋಗಿ ಅದ ಅದೇ ರೂಪದಂತಹ ಇನ್ನೊಂದು ಮರದ ಜಿಂಕೆಯನ್ನ ಅಲ್ಲಿ ಮರಕ್ಕೆ, ಇದನ್ನು ಹೇಗೆ ಕಟ್ಟಿ ಹಾಕಿತ್ತು ಹುಲಿ, ಅದೇ ರೀತಿ ಆ ಮರದ ಜಿಂಕೆಯನ್ನ ಜಿಂಕೆ ಕಟ್ಟಿ ಹಾಕಿ ಬಿಡ್ತದಂತೆ. ಆದರೆ ಇದೇನು ಮಾಡಿತ್ತಂದ್ರೆ, ಈಗ ನೋಡ್ಬೇಕಲ್ಲ ಹುಲಿ ಬಂದು ಯಾವ ರೀತಿ ಈ ಜಿಂಕೆಯನ್ನ ತಿಂತದೆ, ಇದಕ್ಕೆ ಯಾವ ರೀತಿ ಪರಚುತ್ತದೆ ಅಂತ ನೋಡ್ಬೇಕಲ್ಲ ಅಂತ ಹೇಳಿ ಈ ನಿಜವಾದ ಜಿಂಕೆ ಮರದ ಎಡೆಯಲ್ಲಿ ಅಡಗಿ ಕೂತ್ಕೊಳ್ತದಂತೆ. ಈ ಹುಲಿಗೆ ಕೊಬ್ಬಿರುವಂತಹ ಜಿಂಕೆ ಯಾವುದು ಸಿಗ್ಲಿಲ್ಲಂತೆ. ಹಾಗಾಗಿ ಅದು ತುಂಬ ಆಯಾಸ ಪಟ್ಟು ಮರಕ್ಕೆ ಕಟ್ಟಿರುವಂತಹ ಜಿಂಕೆಯನ್ನೇ ನಾನು ತಿಂತೇನೆ ಅಂತ ಹೇಳಿ ಹತ್ರ ಬರ್ತದಂತೆ. ಬಂದು ಕೋಪ ಬಂದು ಅದು ಹಲ್ಲಲ್ಲಿ ಒಮ್ಮೆಲೆ ಕಚ್ಚುತ್ತದಂತೆ. ಕಚ್ಚುವಾಗ ಅದು ಮರದ ಜಿಂಕೆ ಆಗಿರೋದ್ರಿಂದಾಗಿ ಹುಲಿಯ ಹಲ್ಲೆ ಕಟ್ಟಾಗ್ತದಂತೆ. ಅದೇ ರೀತಿ ತನ್ನ ಉಗುರುಗಳಿಂದ ಅದು ಒಮ್ಮೆಲೆ ಆ ಮರದ ಜಿಂಕೆಗೆ ಪರಚುತ್ತದಂತೆ. ಆಗ ಇದ್ದ ಉಗುರು ಕೂಡ ಕಟ್ಟಾಗಿ ಹೋಯ್ತಂತೆ. ಆವಾಗ ಏನು ಮಾಡೋದು, ಇದು ಯಾವುದು ಕೂಡ ಆಗ್ತಾ ಇಲ್ಲ ಅಲ್ವಾ, ಹಲ್ಲು ಕೂಡ ಮುರಿದೋಯ್ತು, ಉಗುರು ಕೂಡ ಹೋಯ್ತು ಅಂತ ಹೇಳಿ ಆವಾಗ ಅದಕ್ಕೆ ಗೊತ್ತಾಯಿತು, ಇದು ನಿಜವಾದ ಜಿಂಕೆ ಅಲ್ಲ, ಇದು ಮರದ ಜಿಂಕೆ ಅಂತ ಹೇಳಿ. ಆಮೇಲೆ ಅಲ್ಲೇ ಅಡಗಿರುವಂತಹ ಜಿಂಕೆ ಇದರ ಕಣ್ಣಿಗೆ ಕಂಡು, ಇದು ಹಾರಿ ನೀನು ನನಗೆ ಹೀಗೆ ಮಾಡಿದ್ಯಾ ಅಂತ ಹೇಳಿ ನಿಜವಾದ ಜಿಂಕೆಯ ಮೇಲೆ ಇದು ಹಾರ್ತದಂತೆ ಹುಲಿ. ಆಗ ಜಿಂಕೆ ಜಿಂಕೆಗೆ ಏನು ಭಯ ಆಗಲ್ಲ. ಯಾಕಂದ್ರೆ ಆ ಹುಲಿ ಕಚ್ಚಲಿಕ್ಕೆ ಅಂತ ನೋಡುವಾಗ ಕೂಡ ಅದರ ಹಲ್ಲು ಮುರಿದಿರ್ತದೆ. ಹಾಗಾಗಿ ಆ ಜಿಂಕೆಗೆ ಏನು ನೋವಾಗ್ಲಿಲ್ಲ. ಆ, ಅದೇ ರೀತಿ ಉಗುರಲ್ಲಿ ಪರಚುವ ಅಂತ ಹೇಳಿದ್ರು ಅದರ ಉಗುರು ಮುರಿದಿರ್ತದೆ. ಹಾಗಾಗಿ ಜಿಂಕೆಗೆ ಯಾವುದೇ ರೀತಿಯಂತಹ ನೋವು ಆಗುದಿಲ್ಲ. ಹಾಗೆ ಏನಾಯ್ತಂದ್ರೆ ಆ, ಜಿಂಕೆ ಹೇಗಾದ್ರೂ ಅದರಿಂದ ತಪ್ಪಿಸಿಕೊಂಡಿತಂತೆ. ನೋಡಿ, ಅದೇ ರೀತಿ ಆ, ನಾವು ಯಾವುದೇ ಕೆಲಸ ಮಾಡಬೇಕಿದ್ರೂ ಅದನ್ನು ಸರಿಯಾಗಿ ಯೋಚನೆ ಮಾಡಿ ಮಾಡಬೇಕು. ಇದೇ ಇವತ್ತಿನ ಈ ಕಥೆಯ ನೀತಿ.